ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಉದ್ದಿನಬೇಳೆ ಇಲ್ಲದೆ ಇನ್ಸ್ಟೆಂಟಾಗಿ ಅಕ್ಕಿ ಹಾಗೆ ಅವಲಕ್ಕಿ ಎರಡೇ ಎರಡು ಪದಾರ್ಥಗಳನ್ನು ಬಳಸ್ಕೊಂಡು ಯಾವ ರೀತಿ ಇನ್ಸ್ಟೆಂಟಾಗಿ ಸೂಪರಾಗಿರ್ತಕ್ಕಂಥ ಪಡ್ಡು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಭಾಳ ಸಿಂಪಲ್ ಆಗಿರುತ್ತೆ, ಹಾಗೆ ಚಟ್ನಿ ಅವಶ್ಯಕತೆಯೂ ಇರೋದಿಲ್ಲ. ಆ ರೀತಿ ಒಳಗೆ ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾರೆ. ಇದನ್ನು ಮಾಡೋದು ಕೂಡ ಭಾಳ ಸರಳದ. ನಾನಿಲ್ಲಿ ಒಂದು ಬೌಲಿಗೆ ಒಂದು ಗ್ಲಾಸಷ್ಟು ಈ ರೇಷನ್ ಅಕ್ಕಿ ತೊಗೊಂಡಿದ್ದೆ. ರೇಷನ್ ಅಕ್ಕಿಲಿ ಮಾಡೋದ್ರಿಂದ ಪಡ್ಡು ಭಾಳ ಸೂಪರಾಗಿ ಬರುತ್ತೆ. ರೇಷನ್ ಅಕ್ಕಿ ಪಡ್ಡು ಅಂತಲೇ ಹೇಳ್ಬೋದು. ಇನ್ಸ್ಟೆಂಟು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ಅಥವಾ ಅದಕ್ಕಿಂತ ಕಡಿಮೆ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಮೆಜರ್ಮೆಂಟ್ ಹೇಳಬೇಕು ಅಂತಂದರೆ ಒಂದು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸು ಅವಲಕ್ಕಿ ಸರಿ ಹೋಗುತ್ತೆ. ಈಗ ಎರಡನ್ನೂ ನೀಟಾಗಿ ಕಲಸಿ ಅದಕ್ಕೆ ನೀರು ಹಾಕ್ಕೊಂಡು, ರೇಷನ್ ಅಕ್ಕಿ ಆಗಿರೋದ್ರಿಂದ ಒಂದು 4-5 ಬಾರಿ ನೀಟಾಗಿ ಕ್ಲೀನಾಗಿ ತೊಳ್ಕೊಬೇಕಾಗುತ್ತೆ. ಯಾಕಂದರೆ ರೇಷನ್ ಅಕ್ಕಿಯಲ್ಲಿ ಭಾಳ ಡಸ್ಟ್ ಇರುತ್ತಲ್ಲ, ಹಾಗಾಗಿ ನೀಟಾಗಿ ತೊಳ್ಕೊಳ್ಳಿ. ಇಲ್ಲಿ ಅವಲಕ್ಕಿನ ಸ್ವಲ್ಪ ದಪ್ಪ ಅವಲಕ್ಕಿ ತೊಗೊಳ್ರಿ, ಯಾಕಂದರೆ 1 ಅವರ್ ನಾವು ನೆನೆಸಿಡ್ಬೇಕಾಗತ್ತೆ. 1 ಅವರ್ ನೆನೆಸೋದು ಮಾರ್ನಿಂಗ್ ಮಾಡ್ಕೊಳ್ತೀವಿ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನೆನೆ ಹಾಕಿದರೆ ಸಾಕು. ಈಗ ನಾನು ಇದನ್ನು ನೀಟಾಗಿ ಒಂದು 4-5 ಬಾರಿ ತೊಳೆದಿಟ್ಕೊಂಡು ಈಗ ಅಕ್ಕಿ ಹಾಗೆ ಅವಲಕ್ಕಿಗೆ ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಹಾಕ್ಕೊಳ್ತಿದ್ದೀನಿ. ಯಾಕಂದ್ರೆ ಬೇಗ ನೆನ್ಕೊಳ್ಳಿ ಅನ್ನೋದಕ್ಕೋಸ್ಕರ ಉಗುರು ಬೆಚ್ಚಗೆ, ಜಾಸ್ತಿ ಬಿಸಲ್ಲ, ಉಗುರು ಬೆಚ್ಚಗಿರ್ತಕ್ಕಂಥ ನೀರನ್ನ ಹಾಕ್ಕೊಂಡು 1 ಅವರ್ ನೆನೆಸಿಡ್ಬೇಕಾಗತ್ತೆ. ಹಾಗಾಗಿ ಇದನ್ನು ಮುಚ್ಚಿ 1 ಅವರ್ ಬಿಟ್ಬಿಡೋಣ. ಅಂದರೆ ಮಾರ್ನಿಂಗ್ ಮಾಡ್ತೀವಿ ಅಂತಂದರೆ ನಾವು ಎದ್ದ ತಕ್ಷಣ ನೆನೆಸಿಲಿಕ್ಕೆ ಇಟ್ರಿ ಅಂತಂದ್ರೆ ಬೇಗ ನೆನ್ಕೊಳ್ಳುತ್ತೆ. ಈಗ 1 ಅವರ್ ಆಗಿತ್ತು ನೋಡಿ. ಈ ರೀತಿ ಅಕ್ಕಿ ಅವಲಕ್ಕಿ ಈ ರೀತಿ ನೆನ್ಕೊಂಡಿರಬೇಕು. ಅಂದರೆ 1 ಅವರಿಗೆ ಎಷ್ಟು ನೆನೆಯುತ್ತೋ ಅಷ್ಟಾದರೆ ಸಾಕು. ಆದರೆ 1 ತಾಸು ನೆನೆಯಲೇಬೇಕು, 1 ಗಂಟೆವರೆಗೂ. ಈಗ ಇದರಲ್ಲಿರ್ತಕ್ಕಂಥ ನೀರನ್ನ ತೆಗೆದುಬಿಡೋಣ. ಈಗ ಮತ್ತೆ ತೊಳ್ಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ಮೊದಲೇ ನಾವು ತೊಳೆದಿಟ್ಟಿರ್ತೀವಲ್ಲ, ಮತ್ತೆ ತೊಳೆಯೋಕ್ಕೆ ಹೋಗಬಾರ್ದು. ಈಗ ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಆದ್ರೆ ಈ ಪಡ್ಡಿನ ಹಿಟ್ಟನ್ನ ನಾವು ರುಬ್ಕೋಬೇಕಾದ್ರೆ ಭಾಳ ಸಣ್ಣಾಗಿ ರುಬ್ಕೊಳಕ್ಕೆ ಹೋಗಬಾರ್ದು. ಒಂದು ಸ್ವಲ್ಪ ರವೆ ರವೆ, ಹಾಗಂತ ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ತೋರಿಸ್ತೀನಿ. ನೀವೇನಾದರೂ ದೊಡ್ಡ ಜಾರ್ ತೊಗೊಂಡಿದ್ರಿ ಅಂತಂದ್ರೆ ಒಂದೇ ಸರಿಗೆ ರುಬ್ಕೊಳ್ಬೋದು. ಇಲ್ಲಿ ಜನ ಕಡಿಮೆ ಇರೋದ್ರಿಂದ ನಾನು ಕ್ವಾಂಟಿಟಿ ಕಡಿಮೆ ತೊಗೊಂಡಿದ್ದೀನಿ. ನೀವು ಜಾಸ್ತಿ ತೊಗೊಳ್ಳೋದಾಯಿತು ಅಂದರೆ ಒಂದು ಸೈಜು ಅಂದರೆ ನಾವು ಅಳತೆ ತೊಗೊಳ್ತಕ್ಕಂಥ ಗ್ಲಾಸ್ನ ದೊಡ್ಡದು ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ಈ ರೀತಿ ತರಿ ತರಿಯಾಗಿರಬೇಕು, ಅಂದರೆ ನುಣ್ಣಗಾಗಿರ್ಬೋದು. ಸ್ವಲ್ಪ ಸಣ್ಣ ರವೆ ರೀತಿ ಒಳಗೆ ಸ್ವಲ್ಪ ತರಿ ತರಿಯಾಗಿತ್ತು ಅಂತಂದರೆ ಸಾಕು. ಈಗ ಇದನ್ನು ಒಂದು ಬೌಲ್ಗೆ ನಾವು ಸರ್ವ್ ಮಾಡ್ಕೊಳ್ಳೋಣ. ಈ ರೀತಿ ರುಬ್ಕೊಳ್ಳೋದ್ರಿಂದ ನಾವು ಹಿಟ್ಟನ್ನ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋದ್ರಿಂದ ಪಡ್ಡು ಏನಾಗುತ್ತೆ, ಜಾಸ್ತಿ ಉಬ್ಬಿ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಹಿಟ್ಟನ್ನ ನಾವು ಹುದುಗ್ ಬರೋಕೆ ಇಡೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಎರಡೂ ಬ್ಯಾಟರ್ ಕೂಡ ಒಂದೇ ಹದದೊಳಗೆ, ಅಂದರೆ ಒಂದು ಸ್ವಲ್ಪ ರವೆ ರವೆ ರೀತಿ ಒಳಗೆ ನಾನು ರುಬ್ಕೊಂಡಿದ್ದೆ, ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಇಷ್ಟು ರುಬ್ಕೊಂಡು ಒಂದು ಬೌಲ್ಗೆ ನಾನು ತೆಗಿತಿದ್ದೀನಿ.
ನೀರನ್ನ ನೋಡಿ ಹಾಕ್ಕೊಳ್ರಿ, ಯಾಕಂದರೆ ಪಡ್ಡು ಮಾಡೋದ್ರಿಂದ ನೀರು ಜಾಸ್ತಿ ಹಾಕ್ಕೊಳ್ಬಾರ್ದು. ನಾನಿಲ್ಲಿ ಜಸ್ಟು ಒಂದು ಮಿಕ್ಸಿ ಜಾರ್ನ ತೊಳೆದಿರ್ತಕ್ಕಂಥ ನೀರಷ್ಟೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕಲಿಸ್ಕೊಳ್ಳೋಕೆ ಅನುಕೂಲ ಆಗಲಿ ಅಂತಂದು ನಾನು ಈ ಥರ ಅಗಲವಾಗಿರ್ತಕ್ಕಂಥ ಬೌಲಿಗೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ನೀರನ್ನ ಮಿಕ್ಸಿ ಜಾರ್ ತೊಳೆದಿರ್ತಕ್ಕಂಥ ಒಂದು ಸ್ವಲ್ಪ ನೀರಷ್ಟೇ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪಡ್ಡಿನ ಹಿಟ್ಟು ಗಟ್ಟಿಯಾಗಿದ್ರೇ ಒಳ್ಳೆಯದು. ಈಗ ನಮಗೆ ಪಡ್ಡಿಗೆ ಬೇಕಾಗಿರ್ತಕ್ಕಂಥ ಹಿಟ್ಟು ರೆಡಿ ಆಗಿದೆ. ಇದಕ್ಕೆ ನಾನಿಲ್ಲಿ ನೀಟಾಗಿ ನಾವು ಕಲಿಸ್ಕೋಬೇಕು, ಯಾಕಂತಂದ್ರೆ ನಾವು ಹಾಕಿರ್ತಕ್ಕಂಥದ್ದು ಜಸ್ಟ್ ಅವಲಕ್ಕಿ ಹಾಗೆ ಅಕ್ಕಿ, ಹಾಗಾಗಿ ನೀಟಾಗಿ ಕಲಿಸ್ಕೊಂಡು ಈಗ ಇದಕ್ಕೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಗೆ 1 ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸಕ್ಕರೆ ಆ್ಯಡ್ ಮಾಡ್ಕೊಂಡಿದ್ದೀನಿ ಕಲರ್ಗೋಸ್ಕರ. ಹಾಗೆ ಇದು ಇನ್ಸ್ಟೆಂಟ್ ಆಗಿರೋದ್ರಿಂದ ಒಂದು ಅರ್ಧ ಒಂದು ಪಾಕೆಟ್ನಷ್ಟು ನಾನಿಲ್ಲಿ ಈನೋ ಪೌಡ್ರ್ ಹಾಕ್ಕೊಂಡಿದ್ದೀನಿ. ನೀವು ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು, ಅಡುಗೆ ಸೋಡಾ ಕೂಡ ಬಳಸ್ಕೊಳ್ಬೋದು. ಹಾಗೆ ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಈರುಳ್ಳಿ ಕೂಡ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು 2-3 ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೆ, ಕಡಾಯಿಗೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, 1 ಸ್ಪೂನು ಉದ್ದಿನಬೇಳೆ, ಹಾಗೆ 1 ಸ್ಪೂನು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕೆಂಪಾಗೋ ರೀತಿ ಒಳಗೆ ನಾವು ಬಾಡಿಸ್ಕೋಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಚಟ್ನಿ ಅವಶ್ಯಕತೆ ಇರಲ್ಲ. ಹಾಗೆ ಮಕ್ಕಳಿಗೆ ಬಾಕ್ಸಿಗೆ ಇದು ಒಂದು ಪಡ್ಡು ಇನ್ಸ್ಟೆಂಟಾಗಿ ಹಾಗೆ ರುಚಿಯಾಗಿರುತ್ತೆ. ಚಟ್ನಿ ಕೆಲವೊಂದು ಸರಿ ಕೆಡೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋಣ. ನಿಮಗೆ ಬೇಡ, ಇಷ್ಟ ಇಲ್ಲ ಅಂತಂದರೆ ಪ್ಲೇನಾಗಿ ಕೂಡ ನೀವು ಮಾಡ್ಕೊಳ್ಬೋದು. ಇವು ಯಾವ ಇಂಗ್ರೀಡಿಯೆಂಟ್ಸು ಹಾಕದೆ ನೀವು ಪಡ್ಡನ್ನ ಪ್ಲೇನಾಗಿ ಕೂಡ ಮಾಡ್ಕೊಳ್ಬೋದು. ನೋಡಿ, ಈಗ ನಾವು ಒಗ್ಗರಣೆ ಹಾಕ್ಕೊಂಡಿದ್ದಂಥ ಕಡಲೆ ಬೀಜ, ಉದ್ದಿನ ಬೀಜ ಕೂಡ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಈಗ ನೀಟಾಗಿ ಒಂದ್ಸರಿ ಕಲಿಸ್ಕೊಳ್ಳೋಣ. ಒಂದು ಸ್ವಲ್ಪ ಈ ರೀತಿ ಕಲಿಸ್ಬೇಕಾದ್ರೆ ನೋಡಿಕೊಂಡು ನೀಟಾಗಿ ಎಲ್ಲ ಕಡೆ ಹಿಟ್ಟು ಕಲ್ತ್ಕೋಬೇಕು ಆ ರೀತಿ ಒಳಗೆ. ಅಂದರೆ ನಾವು ಈನೋ ಹಾಕಿರ್ತೀವಲ್ಲ, ಈನೋ ಇರಲಿ, ಉಪ್ಪಿರಲಿ, ಹಾಗೆ ಸಕ್ಕರೆ ನೀಟಾಗಿ ಕಲ್ತ್ಕೊಳ್ಳೋ ರೀತಿ ಒಳಗೆ ನಾವು ಕಲಿಸ್ಕೋಬೇಕಾಗತ್ತೆ. ಮೇನಾಗಿ ಹಿಟ್ಟನ್ನ ಕಲಸೋದೇ ಇಲ್ಲಿ ಒಂದು ಇಂಪಾರ್ಟೆಂಟ್, ಯಾಕಂದರೆ ನಾವು ಹಿಟ್ಟನ್ನ ಹುದುಗಿ ಬರ್ಸೋದಿಲ್ಲ, ಹಾಗಾಗಿ ನಾವು ನೀಟಾಗಿ ಇದನ್ನು ಕಲಿಸ್ಕೊಳ್ಳೋಣ. ನೋಡಿ, ಈಗ ಪರ್ಫೆಕ್ಟಾಗಿ ಪಡ್ಡಿಗೆ ಯಾವ ರೀತಿ ಹಿಟ್ಟು ಬೇಕೋ ಆ ರೀತಿ ರೆಡಿಯಾಗಿದೆ. ಈಗ ನಾನಿಲ್ಲಿ ಗ್ಯಾಸ್ ಮೇಲೆ ಹಂಚನ್ನ ಕಾಯ್ಲಿಕ್ಕೆ ಇಟ್ಟಿದ್ದೆ, ಪಡ್ಡಿನ ಹಂಚನ್ನ, ಅದು ಕೂಡ ಕಾಯ್ಕೊಂಡಿತ್ತು. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನಾನ್ ಸ್ಟಿಕ್ ಆದರೂ ಸ್ವಲ್ಪ ಎಣ್ಣೆ ಹಾಕಿ ಪಡ್ಡನ್ನ ಮಾಡೋದ್ರಿಂದ ರುಚಿ ಚಲೋ ಆಗಿರುತ್ತೆ. ಈಗ ನೋಡಿರಿ, ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ, ಯಾಕಂದರೆ ಜಾಸ್ತಿ ಹಾಕಿಬಿಟ್ರೆ ತಿರುಗಿಸಿ ಹಾಕೋ ಮುಂದೆ ಸ್ವಲ್ಪ ನಮಗೆ ಕಷ್ಟ ಅನ್ನಿಸ್ಬೋದು. ಹಾಗಾಗಿ ಹಿಟ್ಟನ್ನ ಸ್ವಲ್ಪ ನೋಡಿ ಹಾಕ್ಕೊಳ್ರಿ, ಉಬ್ಬಿ ಬರುತ್ತೆ ಪಡ್ಡು. ಹಾಗಾಗಿ ಪ್ರತಿಯೊಂದಕ್ಕೂ ಈ ರೀತಿ ನೀವು ಯಾವ ರೀತಿ ಯಾವ ಸೈಜ್ ಒಳಗೆ ಬೇಕೋ ಆ ಸೈಜ್ ಒಳಗೆ ನೀವು ಹಿಟ್ಟನ್ನು ಹಾಕ್ಕೊಳ್ಬೋದು. ಪ್ರತಿ ಸಲ ಹಾಕ್ಕೋಬೇಕಾದ್ರೂ ನಾವು ಹಿಟ್ಟನ್ನ ಸ್ವಲ್ಪ ಕಲಸಿ ಕಲಸಿ ಹಾಕ್ಕೊಳ್ಬೇಕು, ಯಾಕಂದರೆ ಹುದುಗ್ ಬಂದಿರಲ್ಲ. ಅದ್ರ ಜೊತೆಗೆ ಆ ಒಂದು ಈನೋ ಪೌಡ್ರ್ ಹಾಕಿರ್ತದಲ್ಲ, ಸೊ ಅದು ಒಂದು ಸ್ವಲ್ಪ ಕಲ್ತ್ಕೋಬೇಕು ಹಿಟ್ಟು ಜೊತೆ, ಆಗ ಪಡ್ಡು ಚೆನ್ನಾಗಿ ಉಬ್ಬಿ ಬರುತ್ತೆ. ನಿಮಗೆ ಈನೋ ಇಷ್ಟ ಇಲ್ಲ ಅಂತಂದರೆ ಈನೋನ ಸ್ಕಿಪ್ ಮಾಡಿ ಕೂಡ ನೀವು ಅಡುಗೆ ಸೋಡಾ ಬಳಸ್ಕೊಳ್ಬೋದು. ಇಲ್ಲ ಅಡುಗೆ ಸೋಡಾನೂ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಎರಡನ್ನೂ ಸ್ಕಿಪ್ ಮಾಡಿ ಮಾಡ್ಕೊಳ್ಬೋದು. ಈಗ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಇದು ಬೆಂದ್ಕೋಬೇಕು. ಹಾಗಾಗಿ ಒಂದು ಲಿಡ್ಡಿಂದ ಕ್ಲೋಸ್ ಮಾಡಿದ್ದೀನಿ. ನೋಡಿ ಯಾವ ರೀತಿ ಒಂದು 5 ನಿಮಿಷ ಆದಮೇಲೆ ತೆಗೆದು ತೋರಿಸ್ತಿದ್ದೀನಿ. ಈ ರೀತಿ ಉಬ್ಕೊಂಡು ಬಂದಿರುತ್ತೆ ಪಡ್ಡಿನ ಒಂದು ಹಿಟ್ಟು. ಅದಕ್ಕಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ತೆಗಿಬೇಕಾದ್ರೂ ಅಷ್ಟೇ ಎಲ್ಲೂ ಅಂಟೋದಿಲ್ಲ, ಅಷ್ಟು ಈಸಿಯಾಗಿ ಬರುತ್ತೆ. ಬಟ್ ಇದು ಸ್ವಲ್ಪ ಉಬ್ಬಿರೋದ್ರಿಂದ ಸ್ವಲ್ಪ ನಿಧಾನವಾಗಿ ತೆಗಿತಿದ್ದೀನಿ. ಆದರೆ ಪಡ್ಡಿನ ಹಂಚಿಗೆ ಇದು ಯಾವುದೇ ಕಾರಣಕ್ಕೂ ಇನ್ಸ್ಟೆಂಟ್ ಆದ್ರೂ ಅಂಟೋದಿಲ್ಲ, ಆರಾಮಾಗಿ ಮಾಡ್ಕೊಳ್ಬೋದು. ಎಲ್ಲೂ ಕೂಡ ಅಂಟದೇ ಇರೋ ರೀತಿ ಒಳಗನ ಪಡ್ಡು ಬರುತ್ತೆ. ಹಾಗೆ ಉಬ್ಬಲ್ಲ ಅನ್ನೋದೇನೂ ಇಲ್ಲ, ಈನೋ ಹಾಕೋದ್ರಿಂದನೂ ಉಬ್ಬುತ್ತೆ. ಅಕಸ್ಮಾತ್ ಈನೋ ಹಾಕಲ್ಲ ಅಂದರೆ ಒಂದು 10ರಿಂದ 20 ನಿಮಿಷ ಹಿಟ್ಟು ನೆನೆಸಿದರೆ ಸಾಕು. ಇನ್ಸ್ಟೆಂಟ್ ಬೇಕು ಅಂತಂದರೆ ಈನೋ ಅಥವಾ ಅಡುಗೆ ಸೋಡಾ ಬಳಸೋದು ಉತ್ತಮ. ನೋಡಿ ಎಲ್ಲೂ ಒಂದು ಪಡ್ಡು ಕೂಡ ಅಂಟದೇ ಇರೋ ರೀತಿ ಒಳಗೆ ಬಂದದ. ಹಾಗೆ ಸಕ್ಕರೆ ಹಾಕಿರೋದ್ರಿಂದ ಕಲರ್ ಕೂಡ ನೀವು ನೋಡ್ತಿರ್ಬೋದು, ಒಂದಿಷ್ಟು ಕೆಂಪಿನ ಮೇಲೆ ಕಲರ್ ಬಂದದ. ಈ ರೀತಿ ನಿಮಗೆ ಬೇಡ ಅಂತಂದರೆ ಸಕ್ಕರೆ ಕೂಡ ಸ್ಕಿಪ್ ಮಾಡ್ಬೋದು. ಬಟ್ ಈ ರೀತಿ ಬಂದಾಗ ಒಂದು ಸ್ವಲ್ಪ ಪಡ್ಡು ನೋಡೋಕೆ ಕೂಡ ಚಲೋ ಅನಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಆ್ಯಡ್ ಮಾಡಿದ್ದೀನಿ. ಕೆಂಪಾಗಿರೋದಕ್ಕೆ ಕಾರಣ ಸಕ್ಕರೆ. ಹಾಗೆ ಒಂದು ಸ್ವಲ್ಪ ಕ್ಯಾರೆಟ್ ಕೂಡ ಹಾಕಿದ್ನಲ್ಲ, ಅದ್ರ ಮೇಲೆ ಒಂದು ಸ್ವಲ್ಪ ಕೆಂಪಿನ ಮೇಲೆ ಬಂದದ ಪಡ್ಡು. ನೋಡಿ ಇನ್ಸ್ಟೆಂಟಾಗಿ ಅಕ್ಕಿನ ಇಡೀ ದಿನ ನೆನೆಸಿ ಹಾಕದೆ, ಹಾಗೆ ರುಬ್ಬಿಟ್ಟಿರೋ ಹಿಟ್ಟನ್ನ ಹುದುಗಿ ಬರೋಕ್ಕೆ ಇಡೀ ರಾತ್ರಿ ಹಿಡ್ದೆ ಇನ್ಸ್ಟೆಂಟಾಗಿ ಬೇಕು ಅಂದಾಗ 1 ಅವರ್ ಅಕ್ಕಿ ನೆನೆಸಿದರೆ ಸಾಕು. ನಮಗೆ ಮಾರ್ನಿಂಗ್ ಬೇಕು ಅಂದಾಗ ಮಾರ್ನಿಂಗ್ ಎದ್ದ ತಕ್ಷಣ 1 ಅವರ್ ಅಕ್ಕಿ ನೆನೆಸಿದರೆ ಸಾಕು. ಈ ರೀತಿಯಲ್ಲಿ ಗರಿ ಗರಿಯಾಗಿರ್ತಕ್ಕಂಥ ಪಡ್ಡು ಹಾಗೆ ಉಬ್ಬಿ ಬರ್ತಕ್ಕಂಥ ಪಡ್ಡು ರೆಡಿಯಾಗಿರುತ್ತೆ. ಒಳಗಡೆ ತಿರುಗಿಸಿ ಹಾಕಿ ಆದಮೇಲೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಬೆಂದಿದೇನೋ ಇಲ್ಲೋ ಅಂತಂದು. ಈ ಪಡ್ಡು ಹೊರಗಡೆಯಿಂದ ಅಷ್ಟೇ ಅಲ್ಲ, ಒಳಗಡೆಯಿಂದ ಕೂಡ ಪರ್ಫೆಕ್ಟಾಗಿರುತ್ತೆ. ನೋಡಿ ಪ್ರತಿ ಒಂದು ಪಡ್ಡು ನೀಟಾಗಿ ಬೆಂದ್ಕೊಂಡಿತ್ತು. ಈಗ ತೆಗೆದಿಟ್ಕೊಂಡಿದ್ದೀನಿ. ಈ ಪಡ್ಡಿಗೆ ಕಾಯಿ ಚಟ್ನಿ ಅವಶ್ಯಕತೆ ಇಲ್ಲ, ಬಟ್ ನಾನು ಮಾಡ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಒಳಗಡೆಯಿಂದ ನೋಡಿ ಈ ರೀತಿ ಉಬ್ಕೊಂಡು ಒಳಗಡೆಯಿಂದ ಕೂಡ ಇದೇ ರೀತಿ ಒಳಗೆ ಕ್ರಂಚಿಯಾಗಿ ಬೇಕು ಅಂದರೆ ಕ್ರಂಚಿಯಾಗಿ, ಮೆತ್ತಗೆ ಬೇಕಂದರೆ ಮೆತ್ತಗೆ ಸಾಫ್ಟಾಗಿ ಕೂಡ ನೀವು ಮಾಡ್ಕೊಳ್ಬೋದು. I hope ಇವತ್ತಿನ ಪಡ್ಡಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.